ಅವನ ಭ್ರಷ್ಟ ಅಧಿಕಾರಕ್ಕೆ
ಆರ್ ಸಾದತ್ತುಲ್ಲಾ ಅವರಿಗೆ, ಭ್ರಷ್ಟ ಅಧಿಕಾರಿ ಸಾದತ್ತುಲ್ಲಾ ಅವರಿಗೆ, ಭ್ರಷ್ಟ ಅಧಿಕಾರಿ ಸಾದತ್ತುಲ್ಲಾ ಅವರಿಗೆ, ಭ್ರಷ್ಟ ಅಧಿಕಾರಿ ಅವರಿಗೆ, ಅವಿನೀತಿ ಸಾದತ್ತುಲ್ಲಾ ಅವರಿಗೆ, ದಲಿತ ವಿರೋಧಿ ಸಾದತ್ತುಲ್ಲಾ ಅವರಿಗೆ, ದಲಿತ ವಿರೋಧಿ ಸಾದತ್ತುಲ್ಲಾ ಅವರಿಗೆ, ಅವಿನೀತಿ ಸಾದತ್ತುಲ್ಲಾ ಅವರಿಗೆ. ಸರ್, ನಾವು ಈ ಮುಖಾಂತರ ನಾವು DC ಸಾಹೇಬರಿಗೆ ಒಂದು ಮನವಿಯನ್ನು ಹಾಕ್ತಾ ಇದ್ದೀರಿ ಸರ್. ದಯವಿಟ್ಟು ಇಲ್ಲಿಂದ ಈ ಒಂದು ಸಾದತ್ತುಲ್ಲಾ ಅವರು ಏನಿದ್ದಾರೆ, ಅವರೇ ಲೋಕಲ್ ಅವರಾದ ಕಾರಣ, ಅವರೇ ಲೋಕಲ್ ಅವರಾದ ಕಾರಣ, ಮತ್ತೆ ಈ BRM ಅವರು ಈ ಲೋಕಲ್ ಅವರಾದ ಕಾರಣ ಇಲ್ಲಿರ್ತಕ್ಕಂಥ ದಲಿತರನ್ನ ತುಳಿದು ಅವರ ಒಂದು ಅವರು ಬೇಕಾದವರಿಗೆ ಇಲ್ಲಿ ಅನುಕೂಲ ಮಾಡಿಕೊಡುವ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಇದೇ ಸಾದತ್ತುಲ್ಲಾ ಅವ್ರ ಮೇಲೆ ನೂರಾರು ಕಂಪ್ಲೇಂಟ್ಗಳು ನಮ್ಮ ತಹಸೀಲ್ದಾರ್ ಅವ್ರಿಗೆ ಬಂದಿದೆ.
ಸ್ಟಾಂಪ್ ಅವನು ಸ್ಟಾಂಪ್
ಆದ್ರೆ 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 ಅದ್ರ ಬಗ್ಗೆ ಯಾವುದೇ ವಿಧವಾದಂತಹ ಒಂದು ಅದನ್ನು ತಗೊಂಡಿಲ್ಲ. ದಯವಿಟ್ಟು ಇಲ್ಲಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳಲ್ಲಿ ಪ್ರಮುಖರಾದಂತಹ ಸಾದತ್ತುಲ್ಲಾ ಅವ್ರನ್ನ ಈ ಒಂದು ತಾಲೂಕಿನಿಂದ ಆಚೆ ಬೇರೆ ತಾಲೂಕಿಗೆ ಕಳಿಸ್ಬೇಕಾಗಿ ಮತ್ತೆ ಅವನ್ನ ಅಮಾನತು ಮಾಡಬೇಕಾಗಿ ನಾವು ತಾಲೂಕು ನಮ್ಮ ಜಿಲ್ಲಾ ದಂಡಾಧಿಕಾರಿಗಳ ನಾವು ಮನವಿ ಮಾಡ್ಕೊತಾ ಇದ್ದಾರೆ ಸರ್. ನಾವು ಭ್ರಷ್ಟಾಧಿಕಾರಿ ಭ್ರಷ್ಟಾಧಿಕಾರಿ ಸಾದತ್ತುಲ್ಲಾ ಅವರಿಗೆ, ಭ್ರಷ್ಟಾಧಿಕಾರಿ ಸಾದತ್ತುಲ್ಲಾ ಅವರಿಗೆ
ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಮಾಡಿ. ಜೈ ಮಾದಿಗ, ಜೈ ಮಾದಿಗ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ರಾಷ್ಟ್ರ ತಾಲೂಕು ಆಡಳಿತಾಧಿಕಾರಿಗಳಿಗೆ, ದಲಿತ ವಿರೋಧಿ ಸಾದತುಲ್ಲಾಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಸ್ವಲ್ಪ ಯಾರಂತ ఇస్తాం వానికి మేము ఓటు వేసేదానికి. మా ఓటు మా ఇష్టం ఓన్కనే వేస్తామా? వాడెవడు? మా వేరే పొలానికి వేసినాడు, అదే మాట మేము అడుగుతా ఉండేది. మా బూత్ మా కాల మా పొలంలో మా ఓటు మేము వేయాలి, మేము ఎవరికైనా వేసుకుంటామా? వాడెవడా మా మాట అడిగేదానికి?
ಈ ದಿನ ನಾವು ಈ ತಾಲೂಕು ಕಚೇರಿ ಹತ್ರ ಬಂದು ಏನು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ, ಇದರ ಉದ್ದೇಶ ಭಾರತ ದೇಶದಲ್ಲಿ ಚುನಾವಣಾ ಪ್ರಕ್ರಿಯೆ, ಚುನಾವಣೆ ಶಾಖೆ ಸ್ಟಾರ್ಟ್ ಆದಾಗಿಂದಾನು MULBAGAL ಟೌನ್ ಅಂಬೇಡ್ಕರ್ ನಗರದಲ್ಲಿ 115ನೇ ಬೂತ್ ಸಂಖ್ಯೆ ಮತಗಟ್ಟೆ ಇರುತ್ತದೆ. ಈಗಲೂ ಮೊನ್ನೆ 2023ರ ಚುನಾವಣೆಯಲ್ಲೂ ಅಲ್ಲಿ ಮತಗಟ್ಟೆ ಇತ್ತು, ಅಂಬೇಡ್ಕರ್ ನಗರದಲ್ಲಿ ಮತಗಟ್ಟೆ ಇತ್ತು. ಈಗ ಅವೈಜ್ಞಾನಿಕವಾಗಿ ಏನು ನಮ್ಮ ರಾಜಸ್ವ ನಿರೀಕ್ಷಕರು ರವರ ವರದಿಯ ಮೇಲೆ ಈ ಒಂದು ಮತಗಟ್ಟೆಯನ್ನ 115 ಮತಗಟ್ಟೆಯನ್ನ 4 ಭಾಗಗಳಾಗಿ ವಿಂಗಡಿಸಿ, ಒಂದು ಭಾಗವನ್ನ ಬುಸಾಲ್ ಕುಂಟೆಗೆ 400 ಓಟು, ಇನ್ನೊಂದು ಭಾಗವನ್ನ ನೇತಾಜಿ ನಗರಕ್ಕೆ 600 ಓಟು, ಇನ್ನೊಂದು ಭಾಗವನ್ನ ಹೊಸೈಡಿ ಕಾಲೋನಿಗೆ 400 ಓಟು, ಇನ್ನೊಂದು ಭಾಗವನ್ನ ಮುತ್ತಾಲ್ಪೇಟೆಯ ಏನು ಚಾನ್ ವಾರ್ಡ್ ಅಂತ ಕರಿತೀವಿ, ವಾರ್ಡ್ ನಂಬರ್ 4, ಆ ವಾರ್ಡ್ಗೆ 400 ಓಟು. ಈ ತರ 2000 ಮತದಾರರಿರ್ತಕ್ಕಂಥ ವಾರ್ಡ್ ಅನ್ನ 4 ಭಾಗಗಳಾಗಿ ಮಾಡಿ 4 ಪೋಲಿಂಗ್ ಸ್ಟೇಷನ್ಗಳಿಗೆ, 4 ಮತಗಟ್ಟೆಗಳಿಗೆ ಅದನ್ನ 4 ಮತಗಟ್ಟೆಗಳಲ್ಲಿ ವಿಲೀನಗೊಳಿಸಿ ಅಂಬೇಡ್ಕರ್ ನಗರದಲ್ಲಿ ಮತಕೇಂದ್ರನೇ ಇಲ್ದಿರ ಮಾಡಿದ್ದಾರೆ. ಅಂಬೇಡ್ಕರ್ ನಗರದಲ್ಲಿ ರಾಷ್ಟ್ರ ಪ್ರಶಸ್ತಿ ಬಂದಿರತಕ್ಕಂಥ ಶಾಲೆ ಇದೆ, ಸರ್ಕಾರಿ ಶಾಲೆ, ಸುಸಜ್ಜಿತವಾದಂಥ ಕಟ್ಟಡ, ಕೊಠಡಿಗಳಿದ್ದಾವೆ, ನೀರಿನ ವ್ಯವಸ್ಥೆ ಇದೆ, ಶೌಚಾಲಯ ವ್ಯವಸ್ಥೆ ಇದೆ, ವಿದ್ಯುತ್ ವ್ಯವಸ್ಥೆ ಇದೆ, ಎಲ್ಲ ಮೂಲ ಸೌಲಭ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಏನು ಅಂಬೇಡ್ಕರ್ ನಗರದಲ್ಲಿದೆ. ಈ ಅಂಬೇಡ್ಕರ್ ನಗರದಲ್ಲಿದ್ದಂಥ 115 ಬೂತು, 115ನೇ ಮತಗಟ್ಟೆಯನ್ನ 4 ಮತಗಟ್ಟೆಗಳಲ್ಲಿ ವಿಲೀನಗೊಳಿಸಿ ಈ ಮತಗಟ್ಟೆಯನ್ನ ರದ್ದು ಮಾಡಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ನಗರದಲ್ಲಿ ಇರ್ತಕ್ಕಂಥ ಅವಿದ್ಯಾವಂತರು ಇರ್ಬೋದು, ಮುದುಕರು ಇರ್ಬೋದು, ಮಹಿಳೆಯರು ಇರ್ಬೋದು, ಅಂಗವಿಕಲರು ಇರ್ಬೋದು, ಇವರೆಲ್ಲ ಹೋಗಿ ಈಗ ಹಾಕಿರ್ತಕ್ಕಂಥ ಏರಿಯಾಗಳಿಗೆ ಬುಸಾಲ್ ಕುಂಟೆಗೋ, ನೇತಾಜಿ ನಗರಕ್ಕೋ, ಹೊಸೈಡಿ ಕಾಲೋನಿಗೋ, ಮುತ್ಯಾಲಪೇಟೆಗೋ ಹೋಗಿ ಮತದಾನ ಮಾಡಬೇಕು ಅಂತಂದ್ರೆ ದಟ್ಟವಾದ ವಾಹನ ಸಂಚಾರಗಳನ್ನ ದಾಟಿ, ರಾಷ್ಟ್ರೀಯ ಹೆದ್ದಾರಿಗಳನ್ನ ದಾಟಿ ಇವರು ಹೋಗಿ ಅಲ್ಲಿ ಮತ ಚಲಾಯಿಸಬೇಕಾಗಿದೆ. ಇಂದಿನ ಪರಿಸ್ಥಿತಿಯಲ್ಲಿ ಭಾರತದ ಚುನಾವಣಾ ಆಯೋಗ 100% ಮತದಾನವನ್ನು ಮಾಡಿಸ್ಬೇಕು ಅಂತೇಳಿ ಶತ ಪ್ರಯತ್ನಗಳು ಪಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಇರ್ತಕ್ಕಂಥ ಒಂದು ಕಡೆ ಇರ್ತಕ್ಕಂಥ ಮತಗಟ್ಟೆಯನ್ನ 4 ಮತಗಟ್ಟೆಗಳಲ್ಲಿ ವಿಲೀನಗೊಳಿಸಿ ಈ ಮತದಾರರು ಹೋಗಿ ಅಲ್ಲಿ ಮತದಾನ ಮಾಡದೇ ಇರ್ತಕ್ಕಂಥ ವ್ಯವಸ್ಥೆಯನ್ನ ಕಲ್ಪಿಸಿ ಈ ಒಂದು ದಲಿತರಿಗೆ ಏನದು ಸ್ಲಮ್ಮು, ಆ ವಾರ್ಡ್ ನಂಬರ್ 6 ಸ್ಲಮ್ಮು, ಆ ಸ್ಲಮ್ ಅಲ್ಲಿ ಇರ್ತಕ್ಕಂಥ ಮತಗಟ್ಟೆಯನ್ನೇ 4 ಭಾಗ ಮಾಡಿ ಆ ಮತಗಟ್ಟೆಯನ್ನ ರದ್ದು ಮಾಡಿರ್ತಾರ. ಹಿಂದಿನ ಉದ್ದೇಶವೇನು ತಾಲೂಕು ಆಡಳಿತಕ್ಕೆ ಅನ್ನೋದನ್ನ ಈ ದಿನ ಪ್ರಶ್ನೆ ಮಾಡೋದಕ್ಕೆ ಈ ಅಂಬೇಡ್ಕರ್ ನಗರ ವಾರ್ಡ್ ನಂಬರ್ 6ರ ಮತ ಬಾಂಧವರು, ಪುರುಷರು, ಮಹಿಳೆಯರು ಇಬ್ಬರು ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ತಾಲೂಕು ನಮ್ಮ ಉಪ ತಹಸೀಲ್ದಾರ್ ಸುಬ್ರಹ್ಮಣ್ಯ ಅವರು ಇಲ್ಲಿ ಬಂದಿದ್ದಾರೆ, ಚುನಾವಣಾಧಿಕಾರಿಗಳು ಮೇಡಮ್ ಅವರು ಇಲ್ಲಿ ಬಂದಿದ್ದಾರೆ. ಇವರು ಇದನ್ನ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಇದನ್ನು ನಾವು ಮಾಡ್ತೇವೆ, ನಿಮ್ಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಅಂತೇಳಿ ಏನು ಅಧಿಕಾರಿಗಳು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕೆ ಇವತ್ತು ನಾವು ಮೆಮೊರಾಂಡಮ್ ಅವ್ರಿಗೆ ಸಬ್ಮಿಟ್ ಮಾಡಿ ಈ ದಿನ ನಾವು ಇಲ್ಲಿಂದ ತೆರಳ್ತಾ ಇದ್ದೀವಿ. ಮುಂದೆ ಅವರು ಏನು ಹೇಳಿದಾರೋ ಅದ್ರ ಪ್ರಕಾರ ನಡ್ಕೊಂಡು ಅಂಬೇಡ್ಕರ್ ನಗರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತಗಟ್ಟೆಯನ್ನ ಸ್ಥಾಪನೆ ಮಾಡದೇ ಇದ್ರೆ ಏನು 2000 ಮತಗಳಿದ್ದಾವೆ, ಆ 2000 ಮತಗಳು ಈ ಲೋಕಸಭಾ ಚುನಾವಣೆಯಲ್ಲಿ ಬಹಿಷ್ಕಾರ ಆಗ್ತೀವಿ. ಯಾವೊಬ್ರು ಹೋಗಿ ಪುಸಾಲ್ ಕುಂಟೆಯಲ್ಲಿ ಮತ ಹಾಕೋದಕ್ಕೆ ರೆಡಿ ಇಲ್ಲ. ಇದ್ದೀರಾ? ಇದ್ದೀರಾ? ನೇತಾಜಿ ನಗರಕ್ಕೆ ಹೋಗಿ ಮತ ಹಾಕೋದಕ್ಕೆ ರೆಡಿ ಇದ್ದೀರಾ? ಹೊಸ ಎಡಿ ಕಾಲೋನಿಗೆ ಹೋಗಿ ಮತ ಹಾಕೋದಕ್ಕೆ ರೆಡಿ ಇದ್ದೀರಾ? ಮುತ್ಯಾಲಪೇಟೆಗೆ ಹೋಗಿ ಮತ ಹಾಕೋದಕ್ಕೆ ರೆಡಿ ಇದ್ದೀರಾ? ಆದ್ದರಿಂದ ಎಲ್ಲಾ ಮತದಾರ 2000 ಮತ ಬಾಂಧವರ ಒಕ್ಕೂರಿನ ಕೂಗು ಅಂಬೇಡ್ಕರ್ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲೇ ಮತಗಟ್ಟೆಯನ್ನ ಮುಂದುವರಿಸಬೇಕು, ಎಲ್ಲಾ ಸೌಲಭ್ಯಗಳು ಇದಾವೆ, ಮತಗಟ್ಟೆಯನ್ನು ಅಲ್ಲೇ ಮುಂದುವರಿಸಬೇಕು ಅಂತೇಳಿ ನಾವು ತಾಲೂಕು ಆಡಳಿತ ಗಮನಕ್ಕೆ ತಂದ ಮೇಲೆ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಇದನ್ನ ಸರಿ ಮಾಡ್ತೀವಿ, ನಿಮ್ಮ ಅಂಬೇಡ್ಕರ್ ನಗರದಲ್ಲೇ ಮತಗಟ್ಟೆಯನ್ನು ಉಳಿಸ್ಕೊಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರಿಂದ ಈ ದಿನ ಈ ಮೆಮೊರಾಂಡವನ್ನ ಓದಿ ನಾನು ತಾಲೂಕು ಆಡಳಿತಕ್ಕೆ ಇದನ್ನ ಸಬ್ಮಿಟ್ ಮಾಡ್ತಾ ಇದ್ದೀನಿ. ಇದು DC ರವರಿಗೆ ಮಾನ್ಯ ತಹಸೀಲ್ದಾರರು, ಮುಳಬಾಗಲ್ ತಾಲೂಕು ಮುಳಬಾಗಲ್. ಮಾನ್ಯರೇ, ವಿಷಯ ಮುಳಬಾಗಲ್ ಟೌನ್ ಅಂಬೇಡ್ಕರ್ ನಗರದ ಮತದಾರರನ್ನು ಬೇರೆ ಮತಗಟ್ಟೆಗಳಿಗೆ ವಿಲೀನಗೊಳಿಸಿರುವುದನ್ನು ರದ್ದುಪಡಿಸಿ ಹಳೆ ಮತಗಟ್ಟೆ ಸಂಖ್ಯೆ 115ರ ಅಂಬೇಡ್ಕರ್ ನಗರದಲ್ಲೇ ಮುಂದುವರಿಸಲು ಕೋರಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದ್ರೆ, ಮುಳಬಾಗಲ್ ತಾಲೂಕು ಮುಳಬಾಗಲ್ ಟೌನ್ ಅಂಬೇಡ್ಕರ್ ನಗರದಲ್ಲಿ 100% ಮತದಾರರು ಪರಿಶಿಷ್ಟ ಜಾತಿ ಆದಿ ದ್ರಾವಿಡ ಮಾದಿಗ ಜಾತಿಗೆ ಸೇರಿದವರಾಗಿರ್ತಾರೆ. ಇಲ್ಲಿನ ಒಟ್ಟು ಜನಸಂಖ್ಯೆ ಸುಮಾರು 3000 ಜನಸಂಖ್ಯೆ ಹೊಂದಿದ್ದು, ಇಲ್ಲಿ ಅನಕ್ಷರಸ್ಥರು, ಹಮಾಲಿ ಕೂಲಿ ಕಾರ್ಮಿಕರು, ವಯೋವೃದ್ಧರು, ಅಂಗವಿಕಲರು ಹೆಚ್ಚಾಗಿ ವಾಸ ಮಾಡ್ತಾ ಇರ್ತಾರೆ. ಇಲ್ಲಿ ಸ್ವತಂತ್ರ ಭಾರತದಲ್ಲಿ ಚುನಾವಣಾ ವ್ಯವಸ್ಥೆ ಜಾರಿಯಾದಾಗನಿಂದಲೂ ಮತದಾನ ಕೇಂದ್ರವಿದ್ದು ಹಳೆ ಮತಗಟ್ಟೆ ಸಂಖ್ಯೆ 115 ನಂಬರ್ ಆಗಿರುತ್ತದೆ. ಒಟ್ಟು ಸುಮಾರು 1600ಕ್ಕೂ ಹೆಚ್ಚು ಮಹಿಳಾ ಮತ್ತು ಪುರುಷ ಮತದಾರರು ಇರುವುದು ಸರಿಯಷ್ಟೇ. ಕಳೆದ 2023ರ ವಿಧಾನಸಭಾ ಚುನಾವಣೆ ಮತಗಟ್ಟೆಯು ಇಲ್ಲಿಯೇ ಇರುತ್ತದೆ. ಮುಂದುವರೆದು ಇಲ್ಲಿನ ಒಟ್ಟು ಮತದಾರರನ್ನು 4 ಮತದಾನ ಕೇಂದ್ರಗಳಿಗೆ ವಿಭಜನೆ ಮಾಡಿ ಇಲ್ಲಿನ ಮತದಾನ ಕೇಂದ್ರವನ್ನು ರದ್ದುಪಡಿಸಿರುತ್ತಾರೆ. ಎಲ್ಲ ಮತದಾನ ಕೇಂದ್ರಗಳು ಮತದಾರರಿರುವ ಅಂಬೇಡ್ಕರ್ ನಗರದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿರುವ ಕೇಂದ್ರಗಳಾಗಿರ್ತವೆ. ಈ ಪ್ರದೇಶಗಳು ದಟ್ಟವಾದ ವಾಹನ ಸಂಚಾರ ಹೊಂದಿರುವ ಪ್ರದೇಶಗಳಾಗಿದ್ದು, ಮುದುಕರು, ಅಂಗವಿಕಲರು ಮತದಾನ ಮಾಡಲು ತುಂಬಾ ತೊಂದರೆ ಮತ್ತು ಅನಾನುಕೂಲವಾಗಿರ್ತದೆ. ಆದ್ದರಿಂದ ದಯವಿಟ್ಟು ಬಹುತೇಕ ದಲಿತ ಮತದಾರರಿರುವ ವಾರ್ಡ್ ನಂಬರ್ 6 ಅಂಬೇಡ್ಕರ್ ನಗರದ ವ್ಯಾಪ್ತಿಯಲ್ಲಿ ಸರ್ಕಾರಿ ಕನ್ನಡ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಇದ್ದು, ಇಲ್ಲಿ ಸುಸಜ್ಜಿತವಾದ ಕೊಠಡಿಗಳು, ಶೌಚಾಲಯ ಮತ್ತು ನೀರಿನ ವ್ಯವಸ್ಥೆ, ವಿದ್ಯುತ್ ಸೌಲಭ್ಯ ಮುಂತಾದ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಹೊಂದಿರುತ್ತದೆ.
ಸ್ಥಳೀಯವಾಗಿ ಈ ಹಿಂದೆ ನಡೆದ ನಗರಸಭೆ ಚುನಾವಣೆಗೆ ಇದೇ ಮತದಾನ ಕೇಂದ್ರವಾಗಿದ್ದು ಮತದಾರರಿಗೆ ಮತದಾನ ಮಾಡಲು ಯಾವುದೇ ರೀತಿಯ ತೊಂದರೆ ಅಡಚಣೆಗಳಿಲ್ಲದೆ ಶಾಂತಿಯುತವಾಗಿ ಮತದಾನ ನಡೆದಿರುತ್ತದೆ. ಹಾಲಿ ಗ್ರಾಮ ಲೆಕ್ಕಾಧಿಕಾರಿಗಳು, ಮಾರಂಡಹಳ್ಳಿ ಕಂದಾಯ ವೃತ್ತ, ರಾಜಸ್ವ ನಿರೀಕ್ಷಕರು, ಕಸಬಾ ಹೋಬಳಿ, ಮುಳಬಾಗಲ್ ತಾಲೂಕರವರು ಯಾವುದೇ ರೀತಿಯ ಗ್ರಾಮಸ್ಥರ ಮಹಜರ್, ಮತದಾರರಿಗೆ ಯಾವುದೇ ರೀತಿಯ ಮಾಹಿತಿಯನ್ನು ನೀಡದೆ ಸರ್ಕಾರಕ್ಕೆ ಅವೈಜ್ಞಾನಿಕ ವರದಿಯನ್ನು ಸಲ್ಲಿಸಿ ಸದರಿ ಅಂಬೇಡ್ಕರ್ ನಗರದ ವಾಸಿಗಳ ಮತದಾರರ ಮೂಲ ಮತಗಟ್ಟೆ 115ನ್ನು 4 ಭಾಗಗಳಾಗಿ ವಿಂಗಡಿಸಿ ಹೊಸ ಏಡಿ ಕಾಲೋನಿಯ ಹಳೆ ಮತಗಟ್ಟೆ ಸಂಖ್ಯೆ 113 ಮತ್ತು ಹೊಸ ಮತಗಟ್ಟೆ ಸಂಖ್ಯೆ 109 ಸಂಖ್ಯೆಗೆ ಕ್ರಮ ಸಂಖ್ಯೆ 1ರಿಂದ 379 ಮತಗಳನ್ನ ಮತ್ತು ಶಿಕ್ಷಕರ ಕಾಲೋನಿ ಹಳೆ ಮತಗಟ್ಟೆ ಸಂಖ್ಯೆ 114, ಹೊಸ ಮತಗಟ್ಟೆ ಸಂಖ್ಯೆ 110ಕ್ಕೆ ಕ್ರಮ ಸಂಖ್ಯೆ 380ರಿಂದ 704 ಮತ್ತು ಬುಸಾಲಕುಂಟೆ ಹಳೆ ಮತಗಟ್ಟೆ ಸಂಖ್ಯೆ 121, ಹೊಸ ಮತಗಟ್ಟೆ ಸಂಖ್ಯೆ 116ಕ್ಕೆ ಕ್ರಮ ಸಂಖ್ಯೆ 705ರಿಂದ 1147ರ ಮತದಾರರನ್ನು ವಿಲೀನಗೊಳಿಸಿರುತ್ತಾರೆ. ಈಗಾಗಲೇ ಅಂಬೇಡ್ಕರ್ ನಗರದ ಒಟ್ಟು ಮತದಾರರ ಸಂಖ್ಯೆ 1147 ಆಗಿದ್ದು, ಇದೇ ಅಂಬೇಡ್ಕರ್ ನಗರದ ಸುಮಾರು 577 ಮತದಾರರ ಹೆಸರುಗಳು ನೇತಾಜಿ ನಗರದ ಹಳೆ ಮತಗಟ್ಟೆ ಸಂಖ್ಯೆ 137, ಹೊಸ ಮತಗಟ್ಟೆ ಸಂಖ್ಯೆ 132ರ ಪಟ್ಟಿಯಲ್ಲಿ ಸೇರ್ಪಡೆಯಾಗಿರುತ್ತದೆ. ಹಾಗಾಗಿ ತಾವುಗಳು ಈಗಾಗಲೇ ನಮ್ಮ ಅಂಬೇಡ್ಕರ್ ನಗರದ ವಾಸಿಗಳ ಮತದಾರರ ಪಟ್ಟಿಯನ್ನು ಬೇರೆ ಮತಗಟ್ಟೆಗಳಿಗೆ ವಿಲೀನಗೊಳಿಸಿರುವುದನ್ನು ರದ್ದುಪಡಿಸಿ ಹಳೆ ಮತಗಟ್ಟೆಯ ಸಂಖ್ಯೆ 115ರ ಒಟ್ಟು 1147 ಮತ್ತು ನೇತಾಜಿ ನಗರದಲ್ಲಿ ಸೇರ್ಪಡೆಯಾಗಿರುವ 557 ಮತದಾರರ ಪಟ್ಟಿಯನ್ನು ಒಟ್ಟುಗೂಡಿಸಿ ಅಂಬೇಡ್ಕರ್ ನಗರದ ಸರ್ಕಾರಿ ಕನ್ನಡ ಹಿರಿಯ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಮತಗಟ್ಟೆಯೊಂದಿಗೆ ವಿಲೀನಗೊಳಿಸಿ ಕೂಡಲೇ ಮತಗಟ್ಟೆಯನ್ನು ಅಂಬೇಡ್ಕರ್ ನಗರದಲ್ಲಿಯೇ ಪುನರ್ ಸ್ಥಾಪನೆ ಮಾಡಿ 100% ಮತದಾನ ನಡೆಯಲು ಅನುಕೂಲ ಮಾಡಿ ಬಡವರ, ದೀನ ದಲಿತರ, ಬಡ ಕೂಲಿ ಕಾರ್ಮಿಕರ ಮತದಾನ ಹಕ್ಕು ಚಲಾಯಿಸಲು ಅನುಕೂಲ ಮಾಡಿಕೊಡಬೇಕಾಗಿ ತಾಲೂಕು ಆಡಳಿತದಲ್ಲಿ ಕೋರ್ಕೊಳ್ತಾ ಇದ್ದೇವೆ. ಇಲ್ಲವಾದ ಪಕ್ಷದಲ್ಲಿ ಸಂವಿಧಾನಬದ್ಧವಾದ ಮತದಾನ ಹಕ್ಕನ್ನು ಮುಂದಿನ ಚುನಾವಣೆಯಲ್ಲಿ ಅಂಬೇಡ್ಕರ್ ನಗರದ ಮತದಾರರಿಂದ ಸಾಮೂಹಿಕವಾಗಿ ಬಹಿಷ್ಕಾರ ಹಾಕಲಾಗುತ್ತದೆ. ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗ. ಇವಾಗ ಉಪ ತಹಸೀಲ್ದಾರ್ ಅವ್ರು ಮಾತಾಡ್ತಾರೆ, ದಯವಿಟ್ಟು ಯಾರು ಮಾತಾಡ್ಬೇಡ್ರೆ, ಸೈಲೆಂಟ್ ಆಗಿರ್ಬೇಕು.
ಈಗ ಮತದಾರ ಕೇಂದ್ರ
ನಾವು ಇರೋಣ ಸ್ವಲ್ಪ ಹೊತ್ತು.
ಒಂದೇ ಮತದಾರ ಕೇಂದ್ರವನ್ನ 4 ಭಾಗಗಳಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಸಮಸ್ಯೆ ಏನಿದೆ ಈಗ ನಮ್ಮ ಗಮನಕ್ಕೆ ತಂದಿದ್ದೀರಾ. ಮಾದಿಗ ದಂಡೋರ MRPS ಈಗ ಸಂಘದಿಂದ ಎಲ್ಲ ಅಲ್ಲಿ ಸಾರ್ವಜನಿಕರು, ಅಲ್ಲಿ ಮತದಾರರು, ಆ ವಾರ್ಡಲ್ಲಿ ಎಷ್ಟು ಜನ ಇದ್ದಾರೆ, ಈಗ 500 ಜನ ಬಂದಿದ್ದಾರೆ ಎಲ್ಲ. ಈಗ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಜಿಲ್ಲಾ ಅಧ್ಯಕ್ಷರು ಎಲ್ಲ ಇಲ್ಲಿ ಬಂದು ನಿಮ್ಮ ಸಮಸ್ಯೆಯನ್ನ ಈ ತರ ನಮ್ಗೆ ಹಿಂದುಳಿದವರಿಗೆ ಈ ತರ ನಮ್ಗೆ ತೊಂದರೆ ಮಾಡಿದ್ದಾರೆ, ಬೇರೆ ಯಾರಿಗೂ ಮಾಡಿಲ್ಲ ಅಂತ ನಮ್ ಗಮನಕ್ಕೆ ತಂದಿದ್ದೀರಾ. ಇದು ಏನಂದ್ರೆ ಚುನಾವಣಾ ಆದೇಶ ಏನಿದೆ ಅದ್ರ ಪ್ರಕಾರ ಮಾಡಿದ್ದಾರೆ. ಅಂದ್ರೆ ಈಗ ನಿಮ್ಗೇನಂದ್ರೆ ಬೇರೆ ಬೇರೆ ದೂರ ಹೋಗ್ಬೇಕು ಅಂತ ಸಮಸ್ಯೆ ಆಗಿದೆ. ಅವಾಗ ಹೇಳ್ತಾ ಇದ್ರು ನಾರಾಯಣಸ್ವಾಮಿ ಅವರು, ಹ್ಯಾಂಡಿಕ್ಯಾಪ್ಟರ್ ಇರ್ತಾರೆ, ವಯಸ್ಸಾಗಿರೋರು ದೂರ ಹೋಗಕ್ಕಾಗಲ್ಲ, ಸಮಸ್ಯೆ ಆಗುತ್ತೆ, ಅನಕ್ಷರಸ್ಥರಿದ್ದಾರೆ, ಅಲ್ಲಿ ಗೊತ್ತಾಗಲ್ಲ ಬೂತ್ ಎಲ್ಲಿ ಹೋಗ್ಬೇಕು ಏನಂತಾನು ಗೊತ್ತಾಗಲ್ಲ. ಟೌನ್ಗಳಲ್ಲಿ ಮನೆ ಹತ್ರ ಇದ್ದಾಗ ಅಲ್ಲಿ ಹೋಗೋದೇ ಕಷ್ಟ ಆಗಿರುತ್ತೆ. ಆ ತರ ಈಗ ಅಲ್ಲೇ ಆಗ್ಬೇಕು ಅಂತ ಹೇಳ್ಬಿಟ್ಟು ಈಗ ಮೊದ್ಲು ಏನಿದೆಯೋ ಅದೇ ಮಾಡ್ಲಿ ಅಂತ ಹೇಳ್ಬಿಟ್ಟು ತಮ್ಮ ಎಲ್ಲ ಈ ಮೆಮೊರಾಂಡಮ್ ಕೊಟ್ಟಿದ್ದೀರಾ. ನಾನು ಈಗಾಗಲೇ ನಿಮ್ಮ ಸಮಸ್ಯೆನ ತಿಳ್ಕೊಂಡು ನನ್ನ ಜಿಲ್ಲಾಧಿಕಾರಿಗಳ ಚುನಾವಣಾ ಶಾಖೆಗೆ ಅಲ್ಲಿ ಸಿರಿಸ್ದಾರ್ಗೆ ಮಾತಾಡದೆ, ಈ ತರ ಸಮಸ್ಯೆ ಆಗಿದೆ, ಈ ತರ ಏನೇನಾಗಿದೆ ಅಂತ ಹೇಳ್ಬಿಟ್ಟು ಈಗ 115 ಬೂತ್ ಏನಿದೆ ಅದನ್ನೇ ಮಾಡ್ಬೇಕು ಅಂತ ತಾವು ಹೇಳ್ತಾ ಇದ್ದೀರಾ. ಅದನ್ನೀಗ ಆ 115 ಏನು ಮಾಡಿದೀರಾ ನೀವು, ಯಾವ್ದಕ್ಕೆ ಹೋಗಿದೆ, ಅದಕ್ಕೆ ಈಗ ಯಾವ್ದಾಗಿದೆ ಅದೆಲ್ಲ ದಾಖಲೆ ಎತ್ಕೊಂಡು DC office ಬರಕ್ ಹೇಳಿದ್ದಾರೆ. ಈಗ ನಮ್ಮ ತಹಸೀಲ್ದಾರ್ ಮೇಡಮ್ ಇದಕ್ಕೆ ಹೈಕೋರ್ಟ್ಗೆ ಹೋಗಿದ್ದಾರೆ. ಈಗ ಅವರು ಬೆಳಗ್ಗೆ ಇವಾಗ ನೈಟ್ ಬರ್ತಾರೆ, ಬೆಳಗ್ಗೆನೆ ತಹಸೀಲ್ದಾರ್ ಕರ್ಕೊಂಡು ಎಲೆಕ್ಷನ್ ಚುನಾವಣಾ ಸಿರಿಸ್ದಾರ್ ಇದ್ದಾರೆ ಮೇಡಮ್ ಅವರು ಈಗ ಕೇಸ್ ವರ್ಕರ್ನೆಲ್ಲ ಕರ್ಕೊಂಡೋಗಿ ಈಗ ಈ ವಿಚಾರವನ್ನೇ ಅಲ್ಲಿ ಚುನಾವಣಾ ಶಾಖೆಯಲ್ಲಿ ಎಲ್ಲ ಇದನ್ನ ಏನೇನ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು ಈ ತರ ಆಗಿ ಇದೆಲ್ಲ ಡಿಸ್ಕಸ್ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಹೋಗ್ತಾ ಇದೀವಿ. ನೀವು ಯಾರಾದ್ರೂ ಫ್ರೀ ಇದ್ರೆ ನೀವು ಒಬ್ರು ಬಂದು, ಒಬ್ರು ಇಬ್ರು ಬಂದ್ರೆ ನಿಮ್ಮ ಸಮಸ್ಯೆ ಇನ್ನೂ ಡೀಟೇಲ್ ಆಗಿ ಎಲ್ಲಿ ಹೋಗಿದೆ ಹೋಗಿ ಹೇಳ್ತೀವಿ. ಯಾರು ಏನಾಗಿದೆ, ಈ ಕಡೆ ಹೋಗಿದೆ, ಆ ಕಡೆ ಹೋಗಿದೆ, ನಿಮ್ಗೆ ಗೊತ್ತಾಗುತ್ತೆ ಲೋಕಲ್ ಅಲ್ಲಿ. ನನಗೆ ಅಷ್ಟು ಐಡಿಯಾ ಇರಲ್ಲ. ನಮ್ಮ ಅಧಿಕಾರಿಗಳ ಜೊತೆ ನೀವು ಸ್ಪಂದಿಸಿ ಅಲ್ಲಿ ಜಿಲ್ಲಾಧಿಕಾರಿಗಳ ಸಾಹೇಬ್ರ ಗಮನಕ್ಕೆ ತರೋಣ. ಜಿಲ್ಲಾಧಿಕಾರಿಗಳು ಮನಸ್ಸು ಮಾಡಿ ಇದನ್ನು ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ನೀವು ನಮ್ಗೆ ಸಹಕಾರ ಕೊಟ್ಟು ಇದನ್ನ ನಿಮ್ಗೆ ಅನುಕೂಲ ಮಾಡ್ದಂಗೆ ನಾವು ಎಲ್ಲ ಪ್ರಯತ್ನ 100ಕ್ಕೆ 100% ಮಾಡೋಣ ಅಂತ ಹೇಳ್ಬಿಟ್ಟು ನಾನು ತಮ್ಗೆ ಗಮನಕ್ಕೆ ತರ್ತಾ ಇದ್ದೀನಿ.
ಇದಾಗ್ಲಿಲ್ಲ ಅಂತಂದ್ರೆ ಸರ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.